ಸರಿಲ್ಲ ನನ್ಗೆ ಆ ಕಂಪನಿ ಯಾ ಈ ಕಂಪನಿ ಯಾ ಮಾರಿಸಿದ್ರು ಅನ್ನೋದನ್ನ ಬಿಟ್ಟು ಒಮ್ಮತದ ಮೇಲೆ ಎಲ್ಲಾನು ಅಲ್ಲೊಂದ್ ಸಂಘ ಇಲ್ಲೊಂದ್ ಸಂಘ ಅವ್ರೊಂದು ಲೀಡರ್ ಅವ್ರನ್ನ ಮುಂದೆ ಹೋಗ್ತಾರೆ ಇವ್ರನ್ನ ಕಾಲೇಲಿ ಅದು ಅವ್ರನ್ನ ಕಾಲೇಲಿ ಬಿಟ್ಟು ಒಮ್ಮತದ ಮೇಲೆ ಶಿರ್ಮುಗಪ್ಪ ಅವರ ಕೈ ಬಲಪಡಿಸ್ಕೊಂಡು ಶಿರ್ಮುಗಪ್ಪ ಅವ್ರನ್ನ ಮಾತಿನ ಮೇರೆಗೆ ಅರ್ಧ ರಾತ್ರಿನಲ್ಲಿ ಫೋನ್ ಮಾಡಿದ್ರು ಸಹ ಫೋನ್ ರಿಸೀವ್ ಮಾಡುವಂತ ವ್ಯಕ್ತಿ ಅವರು ಆದ್ರಿಂದ ಅದನ್ನ ಕೈ ಬಲಪಡಿಸಿ ಕಮಿಷನರ್ ಹೋಗೋದಾಗಿರ್ಬೋದು ಸರ್ಕಾರದ ಮುಂದೆ ಹೋಗೋದಾಗಿರ್ಬೋದು ಎಲ್ಲೇ ಸಹ ಮುಷ್ಕರ ಅಂತ ಹೇಳಿದ್ರೆ ಇಲ್ಲಿ ನಮ್ಮ ನಲ್ಮಂಗ್ಲ ಟೋಲ್ ಹತ್ರ ಮುಷ್ಕರ ಅಂತ ಹೇಳಿದ್ರೆ ಇಡೀ ಬೆಳಗಾಂ ಡಿಸ್ಟಿಕ್ ಗಂಟನು ಮುಷ್ಕರ ನಾವು ಮಾಡಬಹುದು ಆದ್ರಿಂದ ತಮ್ಮೆಲ್ಲರಲ್ಲೂ ವಿನಂತಿ ಮಾಡ್ತಾ ಇದ್ದೇನೆ ಎಲ್ಲರೂ ಒಮ್ಮತದ ಮ್ಯಾಗೆ ಅಲ್ಲೊಂದ್ ಸಂಘ ಇಲ್ಲೊಂದ್ ಸಂಘ ಯಾವುದು ಬೇಕಾಗಿಲ್ಲ ನಮ್ಗೆ ಯಾರು ಕೆಲಸವನ್ನ ಮಾಡ್ಕೊಡ್ತಾರೋ ಆ ಕೆಲ ಆ ಗ್ರೂಪ್ನ ಬಲಪಡಿಸೋಣ ಅದರಿಂದ ತಮ್ಮೆಲ್ಲ ಲಾರಿ ಮಾಲೀಕರಲ್ಲೂ ನಾನು ಒಂದು ವಿನಂತಿ ಮಾಡ್ತಾ ಇದ್ದೇನೆ ಅಲ್ಲೊಂದು ಅವ್ನ ಯಾರೋ ಕಂಪನಿ ಅವನ್ ಕಾಸು ಕೊಟ್ಟಿಲ್ಲ ನನಗೆ ಇಪ್ಪತ್ತು ಲಕ್ಷ ಮಾರಿಸ್ದ ಇಲ್ಲಿ ಯಾವುದೋ ಒಂದು ಕಂಪನಿ ಇಪ್ಪತ್ತು ಲಕ್ಷ ಮಾರಿಸ್ದ ಇದು ಕುಂದು ಬರ್ತಲ್ಲೂ ನನ್ನ ಹತ್ರ ಹೇಳ್ಕಂತೀರ ಅದೇ ರೀತಿ ಕೆಲಸ ಕಾರ್ಯಗಳನ್ನ ಮಾಡೋದಕ್ಕೆ ಮುಂದೆ ಬನ್ನಿ ಸ್ವಾಮಿ ಯಾಕೆ ನೀವು ಮುಂದೆ ಬರೋದಿಲ್ಲ ಈ ರೇಟ್ ಇನ್ ದರ ಹೆಚ್ಚು ಮಾಡ್ಬೇಕಂತೀರಲ್ಲ ಬರೀ ಗ್ರೂಪ್ ಗಳಲ್ಲಿ ಹೇಳ್ತೀರ ಯಾರ ಸಹ ಯಾವ್ದನ್ನ ಒಂದು ಮೀಟಿಂಗ್ ಬಂದಿದ್ದೀರಾ ನೀವು ಯಾರು ಸಹ ಬಂದಿಲ್ಲ ಆದ್ರಿಂದ ಇವತ್ತು ಹತ್ತಾರಿ ಮಡಗಿರಂತವ್ರು ಒಂದೊಂದು ಲಾರಿ ಬಂದಿದ್ದಾರೆ ಒಂದೊಂದು ಲಾರಿಗೆ ಬಂದು ಬೀದಿಗೆ ಬರುವಂತ ಪರಿಸ್ಥಿತಿ ಆಗಿದೆ ಆದ್ರಿಂದ ಸಮಸ್ಯೆಗಳನ್ನ ಸೃಷ್ಟಿ ಜಾಸ್ತಿ ಆಗ್ತಾ ಇದೆ ಕಮ್ಮಿ ಆಗ್ತಾ ಇಲ್ಲ ಇವತ್ತು ಶನಿವಾರ ಹನ್ನೊಂದು ಗಂಟೆಗೆ ಗಾಡಿ ಎತ್ತಿ ಎರಡು ಗಂಟೆಗೆ ಅಂತ ಆದೇಶ ಮಾಡಿದ್ದಾರೆ ನಾವೆಲ್ಲ ಒಮ್ಮತದಾಗಿದ್ರೆ ಯಾಕೆ ಸಮಯ ತಡೆ ಹಿಡಿಯೋಕಾಗೋದಿಲ್ಲ ಅದೇ ರೀತಿ ಆಟೋದವರಿಗೆ ಅನ್ಯಾಯ ಆಯಿತು ರ್ಯಾಪಿಡೋ ಬೈಕ್ ಬಂದಿದೆ ಸ್ವಾಮಿ ಅಂತ ಹೇಳ್ಬಿಟ್ಟು ಒಂದೇ ಒಂದು ಮುಷ್ಕರ ಇಶ್ಯೂ ಮಾಡಿದ್ರು ಕಮಿಷನರ್ ಆಫೀಸ್ ಹಾಕಿದ್ರು ರ್ಯಾಪಿಡ್ ಬೈಕ್ ರದ್ದಾಯ್ತು ಆಟೋ ಅಷ್ಟು ವ್ಯಾಲ್ಯೂ ಲಾರಿ ಮಾಲೀಕರಿಗಿಲ್ವಾ ಯಾಕೆ ಸಮಯ ಇವತ್ತು ಇಪ್ಪತ್ತೆಂಟು ಲಕ್ಷ ಇದ್ದಿದ್ದ ವಾಹನ ಐವತ್ತು ಲಕ್ಷಕ್ಕೆ ಬಂದಿದೆ ಐವತ್ತು ಲಕ್ಷ ಕೋಟಿ ಖರೀದಿ ಮಾಡ್ತೀರಾ ನಾವು ಹಂಗ ಒಗ್ಗಟ್ಟಾಗೋದಕ್ಕೆ ನಿಮ್ ಕೈಲಿ ಆಗೋದಿಲ್ವಾ ಆದ್ರಿಂದ ಯಾರಿಗಾದ್ರು ಬೇಜಾರಾಗಿದ್ರೆ ದಯವಿಟ್ಟು ಕ್ಷಮಿಸಿ ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ ಪ್ರತಿನಿತ್ಯ ನನ್ನ ಆಫೀಸ್ ಹತ್ರ ಬಂದು ಸುಮಾರು ಒಂದು ಮೂರ್ನಾಲ್ಕು ತಿಂಗಳಿಂದ ಇವತ್ತು ಒಮ್ಮತದಾಗ ಹೋಗೋಣ ಒಮ್ಮತದಾಗ ಹೋಗೋಣ ಅಂತ ಲಾರಿ ಮಾಲೀಕರಿಗೆ ಯಾರ್ಯಾರ ಅನ್ಯಾಯ ಆಗಿ ಯಾರ್ಯಾರು ನನ್ನ ಹತ್ರ ಫೋನ್ ಕರೆಗಳನ್ನ ಮಾಡಿ ನಾನು ತಿಳಿಸ್ತಾ ಇದೀರ ಅವ್ರಿಗೆಲ್ಲಾನು ನಾನು ಹೇಳ್ತಾ ಇದ್ದೀನಿ ನಮ್ ಕೆಲಸ ಕಾರ್ಯಗಳು ತಮ್ಗೆಲ್ಲಾರ್ಗು ಇಷ್ಟ ಆಗಿದ್ರೆ ನಮ್ ಕೈ ಬಲಪಡಿಸಿ ನಮ್ ಕೈ ಜೋಡಿಸಿ ಶನ್ಮುಗ್ಗಪ್ಪ ಅವರನ್ನ ಅವ್ರ ನೇತೃತ್ವದಲ್ಲಿ ಕೆಲಸ ಕಾರ್ಯವನ್ನ ನಿರ್ವಹಿಸೋಣ ಏನೇನ್ ಮಾಡಿದೀವಿ ಅಂತ ಹೇಳ್ತೀವಿ ನೋಡಿ ಸಮೀಪ್ ಲಾರಿನಲ್ಲಿ ಪ್ಯಾನಿಕ್ ಬಟನ್ ಬಂತು ಲೈಫ್ ಬಂತು ಜಿ ಪಿ ಆರ್ ಎಸ್ ಅಳವಡಿಸ್ಬೇಕಂತ ಬಂತು ಏನ್ ಸ್ವಾಮಿ ಇದು ನಮ್ಮ ಯಾವ್ದು ಪ್ಯೂರ್ ಕೋಡ್ ಪ್ಯೂ ಕೋಡ್ ಆಗಬೇಕಾಗಿತ್ತು ಇವೆಲ್ಲ ರದ್ದು ಮಾಡಿಸಿದೀವಿ ಇದೆಲ್ಲ ಸರ್ಕಾರದ ಮಟ್ಟದಲ್ಲಿ ಮಾತಾಡಿ ಡೆಲ್ಲಿ ಗಂಟೆ ಹೋಗಿ ಇಲ್ಲಿಂದ ಡೆಲ್ಲಿ ಗಂಟೆ ಹೋಗಿ ವಿಶಾನ್ ಕೇಸ್ ಇಪ್ಪತ್ತು ಲಕ್ಷ ಕಟ್ಟಬೇಕು ಐವತ್ತು ಲಕ್ಷ ಕಟ್ಟಬೇಕು ಅಂತ ಸರ್ಕಾರ ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಗಂಟ ಹೋಗಿ ನಮ್ಮ ಜಿ ಆರ್ ರಪ್ಪ ಅವರು ಕೇಂದ್ರ ಸರ್ಕಾರದಿಂದ ಜೊತೆ ಮಾತಾಡಿ ಅದನ್ನ ರದ್ದು ಮಾಡಿಸಿದೀವಿ ಇಟ್ಟಾಣ್ ರನ್ ಇಟ್ಟು ರನ್ ಕೇಸ್ ಅಂದ್ರೆ ಯಾರು ಚಾಲಕರು ಮುಂದೆ ಬರ್ತಾ ಇರಲಿಲ್ಲ ಎಲ್ಲಾ ಚಾಲಕರು ನನಗೆ ಫೋನ್ ಮಾಡಿ ಸಂಪರ್ಕ ಮಾಡೋರು ಸಮಯ ನನಗೆ ಎಣ್ಣೆ ಕೊಡ್ತಾ ಇಲ್ಲ ಹಿಟ್ಟ ರನ್ ಕೇಸ್ ಹಾಕ್ಬಿಟ್ರೆ ಆರು ಲಕ್ಷ ಕಟ್ಟು ಹತ್ತು ಲಕ್ಷ ಕಟ್ಟು ಅಂತ ಹೇಳೋರು ಆದ್ರಿಂದ ಈ ಕೆಲಸ ಕಾರ್ಯಗಳನ್ನ ಯಾರ್ಯಾರು ಮಾಡ್ತಾ ಇದ್ದಾರೆ ಅವ್ರನ್ನ ಗುರ್ತಿಸಿ ಅವ್ರ ಕೈ ಬಲಪಡಿಸಿ ನಮ್ಮ ಲಾರಿ ಮಾಲೀಕರಿಗೆಲ್ಲಾನು ಒಳ್ಳೆದಾಗೋದನ್ನ ಬಯಸೋಣ ಆದ್ರಿಂದ ತಮ್ಮೆಲ್ಲರ ಮುಖಾಂತರ ಕೇಳ್ಕೊಳ್ಳೋದು ಇಷ್ಟೇನೆ ನಮ್ಮ ಒಮ್ಮತದ ಮೇಲೆ ರೇಟ್ ಆಗಲಿ ರೇಟ್ ಇನ್ಕ್ರಿಮೆಂಟ್ ಆಗೋದಾಗ್ಲಿ ಈ ಜೆ ಸಿ ಪಿ ರೇಟ್ ಆಗಿರ್ಬೋದು ಮಿಷಿನ್ ರೇಟ್ ಆಗಿರ್ಬೋದು ಈ ದೂಟಿದು ನಾವೇನು ಬಾಡಿಗೆ ದಿನ ಬಾಡಿಗೆ ಕಳಿಸ್ತೀವಿ ಅದನ್ನ ಬಾಡಿಗೆದಾಗಿರ್ಬೋದು ನಾವು ಏನು ಲೋಡಿನ ದರ ಆಗಿರ್ಬೋದು ಆ ಲೋಡಿನ ದರ ಕೂಡ ಹೆಚ್ಚಲ ಮಾಡೋದಕ್ಕೆ ಒಮ್ಮತದ ಮೇಲೆ ನಾವೆಲ್ಲ ಒಗ್ಗಟ್ಟಾಗಿದ್ರೆ ಮಾತ್ರ ಇದೆಲ್ಲ ಸಾಧ್ಯ ಮಾಡೋದಕ್ಕಾಗದೆ ನಾವು ಒಂದು ಸರ್ಕಾರದನ್ನ ಸರ್ಕಾರಕ್ಕೆ ಬಿಸಿ ಮುಡಿಸ್ಬೇಕಾದ್ರೆ ನಾವು ಒಮ್ಮತದಾಗಿರ್ಬೇಕು ಒಂದಾಗಿರ್ಬೇಕು ಆದ್ರಿಂದ ಈ ವಿಡಿಯೋ ಮುಖಾಂತರ ತಮ್ಮೆಲ್ಲರಲ್ಲೂ ನಾನು ಕೇಳ್ಕೊಳೋದಿಷ್ಟೇನೆ ಒಂದಾಗ ಹೋಗೋಣ ನಾವು ಅಲ್ಲ ನಾವೆಲ್ಲ ಸೇರಿ ಒಂದು ಅಣ್ಣ ತಮ್ಮಂದಿರ್ತಾರೆ ಹೋಗೋಣ ಅವನ ಯಾರ ಮುಂದೆ ಹೋಗ್ತಾನೆ ಇವನ್ ಜೊತೆ ಯಾಕೆ ಹೋಗ್ಬೇಕು ಅವನ ಜೊತೆ ಯಾಕೆ ಹೋಗ್ಬೇಕು ಇವೆಲ್ಲ ಪಕ್ಕಕ್ಕಿಟ್ಟು ಒಮ್ಮತದ ಮೇಲೆ ನಾವೆಲ್ಲ ಒಗ್ಗಟ್ಟಾಗಿ ಒಂದು ಸರ್ಕಾರಕ್ಕೆ ಬಿಸಿ ಮುಟ್ಸುವಂತ ಕೆಲಸವನ್ನ ನಾವು ಮಾಡೋಣ ಇಪ್ಪತ್ತೆಂಟು ಲಕ್ಷ ಇತ್ತು ವಾಹನ ಇವತ್ತು ಐವತ್ತು ಲಕ್ಷ ಆಗಿದೆ ಅದೇ ರೀತಿ ಬಿಡಿಭಾಗಗಳು ಗಾಡಿದು ವಾಹನದ್ದು ಬಿಡಿ ಭಾಗಗಳಾಗಿರ್ಬಹುದು ಟೈರ್ ದರ ಆಗಿರ್ಬೋದು ಎಲ್ಲ ಕೂಡ ಹೆಚ್ಚಾಗಿದೆ ಡ್ರೈವರ್ ರೇಟ್ ಹೆಚ್ಚಾಗಿದೆ ನಾವು ಸಿಂಗಲ್ ಗಾಡಿ ಮಡಗಿರೋ ಸಿಂಗಲ್ ಲಾರಿ ಮಾಲೀಕರು ರೋಡ್ ಬರೋಂತ ಪರಿಸ್ಥಿತಿ ಆಗಿದೆ ತಿಂಗಳಿಗೆ ಇ ಎಮ್ ಐ ಕಟ್ಟಕ್ ಆಗ್ತಾ ಇಲ್ಲ ಇದೇ ಇಲ್ಲೇ ನೋಡಿ ಮನವಿ ಪತ್ರಗಳು ನನ್ನ ಹತ್ರ ಸುಮಾರು ಇದಾವೆ ಇಂತ ಮನವಿ ಪತ್ರಗಳು ಸುಮಾರು ನನ್ನ ಕೈಯಲ್ಲಿ ಇದಾವೆ ಆದ್ರಿಂದ ನಾನು ನನ್ನ ಕೈಯಲ್ಲಿ ಎಷ್ಟಾಗತ್ತ ಅಷ್ಟೋರೀಗ ಹತ್ತ ಲಾರಿ ಮಡಗಿದ್ರು ಇದೇ ನಮ್ಮ ಸ್ನೇಹಿತರು ಒಬ್ರು ಅವ್ರ ಹೆಸ್ರೆ ಇಷ್ಟಪಡೋದಿಲ್ಲ ನಾಲ್ಕು ಮುಂದೆ ನಾವ್ ಏನು ಇಲ್ಲ ಏನಕ್ಕೆ ಏನಕ್ಕೂ ಇಲ್ಲ ಅಂತ ಅವ್ರ ಗಾಡಿ ಸೀಸ್ ಮಾಡಿದ್ರು ಬ್ಯಾಂಕ್ ಅವರು ಒಂದೇ ಒಂದ್ ಕರೆ ಮಾಡಿದೆ ನಮ್ಮ ಜಿ ಆರ್ ಗಮನಕ್ಕೆ ತಂದು ಒಂದೇ ಒಂದು ಫೋನ್ ಕರೆ ಮಾಡಿದೆ ನಾ ಎರಡು ಕಂತಲ್ಲಿ ಕಟ್ಟು ಕಟ್ಟಿಸ್ತೀನಿ ಬಿಡಬೇಕು ವಾಹನವನ್ನ ಅಂತ ಹೇಳಿದ ತಕ್ಷಣ ಆ ವಾಹನವನ್ನ ರಿಲೀಸ್ ಮಾಡಿದ್ರು ಯಾಕೆ ರಿಲೀಸ್ ಮಾಡಿದ್ರು ನಾವ್ ಯಾಕಂದ್ರೆ ಜಿ ಆರ್ ಷಣ್ಮುಗಪ್ಪ ಅವ್ರ ಕೈಯಲ್ಲಿ ಅವ್ರ ಜೊತೆಗಿದೀವಿ ಆದ್ರಿಂದ ನಾವೆಲ್ಲಾ ಕೂಡ ಒಂದು ವಾಹನ ಬಿಡಿಸ್ಬೇಕಂದ್ರು ಕೂಡ ಒಂದು ಯಾವ್ದೋ ಒಂದು ದುಡ್ಡು ಇರುವಾಗ ಆ ನಾವು ಒಗ್ಗಟ್ಟಾಗಿದ್ರೆ ಮಾತ್ರ ಅವೆಲ್ಲ ಸಾಧ್ಯ ಆಗುತ್ತೆ ಆದ್ರಿಂದ ಈ ವಿಡಿಯೋ ಮಾಡೋ ಉದ್ದೇಶ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಒಮ್ಮತದ ಮೇಲೆ ನಮ್ಮ ಗ್ರೂಪ್ನ ನಮ್ಮ ಯೂನಿಯನ್ ಅನ್ನ ನಮ್ಮ ಅಸೋಸಿಯೇಷನ್ ಅನ್ನ ಬಲಪಡಿಸೋಣ ಅಂತ ತಮ್ಮೆಲ್ಲರಿಗೂ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ ನಮಸ್ಕಾರ ನಾನು ಫೋನ್ ಮಾಡಿದ ತಿಳಿಸಿಲ್ಲ ನಮ್ಮ ಗಾಡಿಲಿ ಓಡ್ತಾ ಇಲ್ಲ ಗಾಡಿಲಿ ಬಾರಿ ತೊಂದರೆ ಆಗ್ಬಿಟ್ಟಿದೆ ನಾವು ಭಾರಿ ಕಷ್ಟ ಆಗಿದೆ ನೀವು ಹೇಳಿದೀನಿ ನಾನು ಡೈರೆಕ್ಟ್ ಬಂದು ಹೇಳಿದೆ ನಿಮಗೆ ನೀವು ಯಾರಿದೆ ಹಿಂಗೆ ಇಲ್ಲ ಅಂತ ಹೇಳಿದ್ರೆ ನೀವು ಹೇಳಿದಿರಿ ಮಾತಾಡ ಮಾತಾಡ್ತೀರಿ ಅಂದರೆ ನಿಮ್ಗೆ ಬೇರೆ ಏನು ಮಾತಾಡೋದು ನೀವು ನಮಗೆ ಬಂದು ಇದನ್ನು ನ್ಯಾಯ ಕೊಡಲೇಬೇಕು ನೀವು ಕೊಡ್ಸಲೇಬೇಕು ನ್ಯಾಯ ಇರೋದು ಸರ್ ನನ್ಸಿ ಮಾಡ್ತಾರೆ ನಮಸ್ಕಾರ ನಾವು ನಾಲ್ಕೈದು ಸರ್ ನಿಮಗೆ ಮೀಟು ಮಾಡಿದ್ದೀವಿ ಫೋನಲ್ಲೂ ಮಾತಾಡಿದ್ದೀವಿ ನಾರಾಯಣರ ಹತ್ರನೂ ಜೊತೇಲಿ ಬಂದು ಮಾತಾಡಿದ್ದೀವಿ ಹೊಸೂರ ಹತ್ರನೂ ಬಂದು ಮೀಟಿಂಗ್ ಅಟೆಂಡ್ ಆಗಿದ್ದೀವಿ ನೀವು ನಮ್ಮ ಕಡೆ ಏನು ದಯ ತೋರಿಸ್ತಾ ಇಲ್ಲ ನಮಗೆ ಗಾಡಿಗಳು ನಾನು ನಾಲ್ಕು ಗಾಡಿ ರಾಣಿಗಳು ಇವತ್ತು ಒಂದು ಒಂದೈದು ಅಷ್ಟೇ ಎಲ್ಲ ಮಾಡಿಕೊಂಡು ನಾವು ಬೀದಿಗೆ ಬಂದಿದ್ದೀವಿ ನಮಗೇನೋ ನಿಮ್ಮ ನೀವು ದಯ ತೋರಿಸಿ ಸ್ವಲ್ಪ ನಮ್ಮ ನ್ಯಾಯ ಕೊಡಿಸ್ಬೇಕು ಅಂತ ಕೇಳಿರ್ತೀನಿ ಟ್ಯಾಕ್ಸ್ ನಂತರ ಸರ್ ನಮಸ್ಕಾರ ನಮಗೆ ಭಾರಿ ಕಷ್ಟ ಆಗ್ಬಿಟ್ಟಿದೆ ಈ ಲಾರಿ ಮಾಲೀಕರ ನಮಗೆ ನಾವು ಕೆಲಸ ಮಾಡಿ ಗಾಡಿ ತಗೊಂಡಿದ್ದೀವಿ ಆದ್ರಿಂದ ನಮಗೆ ದೂರ ನಡೀತಾ ಇತ್ತು ಈವಾಗ ಬಂದು ಭಾರಿ ಹೊರಗೆ ಬಂದಿದ್ದೀವಿ ಎಲ್ಲ ನೇಣಾಕೊಂಡು ಬಂದಿದೆ ನಮಗೆ ಗಿರಿ ಹಾಕಿ ಇಲ್ಲ ಈ ಥರ ಇದೆ ನಾನು ಎರಡು ಒಂದು ಸಾರಿ ಮತ್ತು ಫೋನ್ ಮಾಡಿದ್ದೆ ಒಂದು ಸರಿ ಮೀಟ್ ಮಾಡಿದ್ದೀವಿ ಇವಾಗ ನಮ್ಗೆ ಒಂದು ತಿಳಿಸಿಲ್ಲ ನಮ್ಮ ಗಾಡಿಗೂ ಓಡುತ್ತಲ್ಲ ಗಾಡಿ ಭಾರಿ ತೊಂದರೆ ಬಿಟ್ಟಿದೆ ನಾವು ಭಾರಿ ಕಷ್ಟ ಆಗಿದೆ ನೀವು ಹೇಳಿದ್ದೀನಿ ನಾನು ಡೈರೆಕ್ಟ್ ಬಂದು ಹೇಳಿದ್ರು ನಿಮಗೆ ನೀವು ಯಾವುದಿದೆ ಈಗ ಇಲ್ಲ ಅಂತ ಹೇಳಿದ್ರೆ ನೀವು ಹೇಳಿದ್ರಿ ಮಾತಾಡೋಣ ಮಾತಾಡ್ತಾ ಇದ್ದರೆ ನಿಮ್ಮ ಬೇರೆ ಯಾರು ನೀವು ನಮಗೆ ಬಂದು ಇನ್ನೊಂದು ನ್ಯಾಯ ಕೊಡಿಸಲೇಬೇಕು ನಾವು ನೀವು ಕೊಡ್ಲೇಬೇಕು ನ್ಯಾಯ ಇರೋದು ಸರ್ ಮಾತಾಡು ಏ ಮಾತಾಡಪ್ಪ ಷಣ್ಮಪ್ಪ ನಮಸ್ಕಾರ ನಾವು ನಾಲ್ಕೈದು ಸರ್ ನಿಮ್ಮನ್ನು ಮೀಟು ಮಾಡಿದ್ದೀವಿ ಫೋನಲ್ಲೂ ಮಾತಾಡಿದ್ದೀವಿ ನಾರಾಯಣವ್ರ ಹತ್ರನೂ ಜೊತೆಗೆ ಬಂದು ಮಾತಾಡಿದ್ದೀವಿ ಹೊಸೂರ ಹತ್ರನೂ ಬಂದು ಮೀಟಿಂಗ್ ಅಟೆಂಡ್ ಆಗಿದ್ದೀವಿ ನೀವು ನಮ್ಮ ಕಡೆ ಏನು ದಯ ತೋರಿಸ್ತಾ ಇಲ್ಲ ನಮಗೆ ಗಾಡಿಗಳ್ ನೋಡಿ ನಾನು ನಾಲ್ಕು ಗಾಡಿಗಳು ಇವತ್ತು ಒಂದು ಒಂದೈದು ಅಷ್ಟೇ ಎಲ್ಲ ಮಾಡಿಕೊಂಡು ನಾವು ಬೀದಿಗೆ ಬಂದಿದ್ದೀವಿ ನಮ್ಗೆ ಏನನ್ನ ನಿಮ್ಮ ನೀವು ದಯ ತೋರಿಸಿ ಸ್ವಲ್ಪ ನಮ್ಮ ನ್ಯಾಯ ಕೊಡಿಸ್ಬೇಕು ಅಂತ ಕೇಳ್ಕೊಳ್ತೀವಿ ಸರ್ ನಮಸ್ಕಾರ ಸರ್ ಈಗ ಏನ್ ನನ್ನ ಹತ್ರ ಬಂದಿದ್ದಾರೆ ಇವತ್ತು ಒಂದು ಹತ್ತು ಹತ್ನೈದು ಜನ ಬಂದಿದ್ದಾರೆ ಸುಮಾರು ಒಂದು ನಾಲ್ಕೈದು ವರ್ಷದಿಂದ ಪ್ರತಿನಿತ್ಯ ಆಗುವಂತ ಇದು ಇದು ಸರ್ ಅನ್ಯಾಯಗಳು ಈಗ ನಾವ್ ಹೇಳ್ಕೊಳಕ್ ಆಗಲ್ಲ ಹೆಸರು ಹೇಳಿದ್ವಿ ಎಸ್ ಹೆಸರು ಹೇಳಕ್ ಹೋಗಲ್ಲ ನಾನು ತಮಗೆ ನಾನು ಎದುರುಗಡೆನೆ ಹೇಳ್ತೀನಿ ಯಾಕೆ ತರ ನನಗೆ ಲಾರಿ ಮಾಲೀಕರೆಲ್ಲಾನು ಈಗ ನಮ್ಮ ಆಫೀಸ್ ಹತ್ರ ಬಂದಿದ್ದಾರೆ ಅಂತ ಹೇಳಿದ್ರೆ ನೋಡಿ ಸರ್ ಒಬ್ಬರಿಂದ ಸುಮಾರು ಈಗ ಸಾವಿರಾರು ಜನಗಳಿಗೆ ತೊಂದರೆ ಆಗ್ತಾ ಇದೆ ಸ್ವಾಮಿ ಸುಮಾರು ಸಲ ನಾವು ಸರ್ಕಾರಕ್ಕೂ ಮನವಿ ಕೊಟ್ಟಿದ್ದೀವಿ ಎರಡು ಮೂರು ಸರ್ಕಾರಗಳಿಗೂ ಮನವಿ ಕೊಟ್ಟಿದೀವಿ ಮುಖ್ಯಮಂತ್ರಿಗಳಿಗಾಗಿರ್ಬೋದು ಸಾರಿಗೆ ಮಂತ್ರಿಗಳಿಗಾಗಿರ್ಬೋದು ಪ್ರತಿಯೊಬ್ಬರಿಗೂ ಕಮಿಷನರ್ ಎಲ್ಲಾ ತರಹನು ನಾವು ಲೆಟರ್ಗಳನ್ನ ಲೆಟರ್ ಮುಖಾಂತರ ಕೊಟ್ಟಿದ್ದೀವಿ ಫ್ರೀಡಂ ಪಾರ್ಕ್ ಅಲ್ಲಿ ಧರಣಿ ಸಹ ಮಾಡಿದೀವಿ ನಾವು ಅದ್ರ ಸಲುವಾಗಿ ಈಗ ಏನು ಈ ತರ ಈ ಅನ್ಯಾಯಕ್ಕೆ ಕಾರಣ ಅಂತ ಹೇಳಿದ್ರೆ ಯಾರೋ ಒಬ್ರು ನಾನು ಮುಂದೆ ಹೇಳೋದಿಲ್ಲ ಹೆಸರು ಹೇಳಕ್ ಹೋಗೋದಿಲ್ಲ ಅದರಿಂದ ನಾನು ತಮ್ಗೆ ಹೇಳ್ತಾ ಇದ್ದೀನಿ ಫೋನ್ ನಲ್ಲಿ ತಮಗೆ ಮಾತಾಡ್ತೀನಿ ನಾನು ಸುಮಾರು ಸಾವಿರಾರು ಜನ ಬೀದಿಗೆ ಬರುವಂತ ಪರಿಸ್ಥಿತಿನಲ್ಲಿ ಇದಾವೆ ಸರ್ ಈಗ ಲಾರಿ ಮಾಲೀಕರೆಲ್ಲನು ಕೂಡ ಬೀದಿಗೆ ಬರುವಂತ ಪರಿಸ್ಥಿತಿ ಆಗಿದೆ ಸರ್ ಅವ್ರ ಕುಟುಂಬಗಳು ಇವತ್ತು ನಾಲ್ಕೈದು ಗಾಡಿಗಳು ಮಡ್ಕೊಂಡಿರುವಂತಹ ಲಾರಿ ಮಾಲೀಕರು ಸಹ ಇವತ್ತು ಬೀದಿಗೆ ಬರುವಂತಹ ಪರಿಸ್ಥಿತಿ ಆಗಿದೆ ಸರ್ ಏನಕ್ಕೆ ಈ ತರ ಬೀದಿಗೆ ಬರುವಂತಹ ಅನ್ಯಾಯ ಆಗಿದೆ ಅಂದ್ರೆ ಇ ಎಮ್ ಐ ಕಟ್ಟಕ್ಕೆ ಆಗ್ತಾ ಇಲ್ಲ ಸರ್ ಅವರು ನಾಲ್ಕೈದು ಲಾರಿ ಇರೋಂಥವ್ರನ್ನ ಇವತ್ತು ಒಂದೊಂದು ಸಿಂಗಲ್ ಸಿಂಗಲ್ ಲಾರಿ ಮಾಡಿಕೊಂಡು ಆ ವಾಹನ ಕೂಡ ಸರಿಯಾಗಿ ಕೆಲಸ ಕಾರ್ಯ ಇಲ್ಲದೆ ರಸ್ತೆಗೆ ಬರುವಂತ ಪರಿಸ್ಥಿತಿ ಆಗಿದೆ ಏನಕ್ಕಾಗಿ ಅಂತ ಹೇಳಿದ್ರೆ ನಮ್ಮ ಈ ಗಾಡಿಗಳು ಸ್ವಲ್ಪ ವಾಹನಗಳು ನಾನು ಹೆಸರು ಹೇಳೋದಿಲ್ಲ ಅದು ಬಾಯಿಗೆ ಬಂದ್ಬಿಡ್ತದೆ ನನ್ನ ಶಮಿಸ್ಬೇಕು ಅದನ್ನ ತಮ್ಗೆ ನಾನು ಡೈರೆಕ್ಟ್ ಆಗಿ ಹೇಳ್ತೇನೆ ನಮ್ಮಲ್ಲಿ ಒಗ್ಗಟ್ಟು ಕೊರತೆ ಒಗ್ಗಟ್ಟು ಕೊರತೆ ಆಗ ಈಗ ನಮ್ಮ ನಾವು ಏನೋ ಒಂದು ನಾಲ್ಕು ಸಾವಿರಕ್ಕೆ ಮಾತಾಡ್ಕೊಂಡ್ ಬಂದಿರ್ತೀರಿ ಅವನು ಇನ್ನೊಬ್ಬ ಹೋಗಿ ನನ್ನ ಜೊತೆಗಿರುವಂತವನೇ ಹೋಗಿ ಮೂರು ಸಾವಿರಕ್ಕೆ ಮಾಡೋದ್ದು ಅದರಿಂದ ಸುಮಾರು ನಾವು ಸರ್ಕಾರಕ್ಕೆ ಕಟ್ಟುವಂತ ತೆರಿಗೆ ಒಂದು ಲಕ್ಷದಿಂದ ಒಂದು ಲಕ್ಷ ಹತ್ತು ಸಾವಿರವರೆಗೂ ತೆರಿಗೆ ಹಣವನ್ನು ನಾವು ಸರ್ಕಾರಕ್ಕೆ ನಾವು ಪಾವತಿ ಮಾಡ್ತಾ ಇರ್ತೇವೆ ಆದ್ದರಿಂದ ನಮ್ಮ ವಾಹನಗಳಿಗೆ ಸಮಯ ನಿಗದಿಪಡಿಸಿದ್ದಾರೆ ಸರ್ ಬೆಳಗ್ಗೆ ಹನ್ನೊಂದರಿಂದ ಸಾಯಂಕಾಲ ಮೂರು ಗಂಟೆವರೆಗೆ ಅದೂ ಸಹ ನ್ಯಾಯವಾಗಿ ನಡೆಯೋದಿಲ್ಲ ಸರ್ ರಸ್ತೆ ಮೇಲೆ ಆದ್ದರಿಂದ ಈ ಲಾರಿ ಮಾಲೀಕರೆಲ್ಲಾನು ಕೂಡ ರಸ್ತೆ ಬಂದಿದ್ದಾರೆ ಈ ಪೊಲೀಸ್ನವ್ರಾಗಿರ್ಬೋದು ಈ ಆರ್ ಟಿ ಓ ಇಲಾಖೆಯವರಾಗಿರ್ಬೋದು ಇದನ್ನೇ ಬಂಡವಾಳ ಮಾಡಿಕೊಂಡು ರಸ್ತೆ ಗಿಡ ಈ ನಮ್ಮ ಲಾರಿ ಮಾಲೀಕರಿಗೆ ಕಿರುಕುಳ ಕೊಡ್ತಾ ಇದ್ದಾರೆ ಸರ್ ಎಷ್ಟೋ ಜನ ತಮ್ಮ ಗಮನಕ್ಕೆ ಬಂದಂಗೆ ರಾಮನಗರದಲ್ಲಿ ಒಬ್ಬ ನೇನ್ ಸತ್ರು ಪಾಪ ಸುಮಾರು ತಮ್ಮ ಗಮನಕ್ಕೆ ಎರಡು ಮೂರು ಬಂದಿರಬಹುದು ಸುಮಾರು ಕೇಸಸ್ ಇದ್ದಾವೆ ಸರ್ ನಾನೇ ನಿಮ್ಮ ನಿಮ್ಮ ಹತ್ರ ತಗೊಂಡ್ ಒಂದು ನಾಲ್ಕೈದು ಕೇಸು ಒಂದು ಗಾಡಿ ಕಲುವ ಮೂವತ್ತು ಲಕ್ಷ ಪರಿಹಾರ ಆಯಿತು ಅದೇ ರೀತಿ ಇನ್ನೊಂದು ಗಾಡಿ ವಾಹನ ಪೀಸ್ ಪೀಸ್ ಮಾಡಿದ್ರು ಸಿದ್ಧರ್ಡಲ್ಲಿ ಸಿಕ್ತು ಅದು ತಮ್ಮ ಗಮನಕ್ಕೆ ತಗೊಂಡ್ ಬಂದಿದ್ದೇನೆ ಸಿಂಗಲ್ ಸಿಂಗಲ್ ನಾಲ್ಕೈದು ಗಾಡಿ ಇರುವಂತ ಮಾಲೀಕರೆಲ್ಲ ಕೂಡ ಸಿಂಗಲ್ ರೈ ಸಿಂಗಲ್ ಲಾರಿ ಮಾಡ್ಕೊಳ್ಳೋ ಪರಿಸ್ಥಿತಿ ಬಂದಿದೆ ಯಾಕೆ ಈ ತರ ಬಂದಿದೆ ಅಂದ್ರೆ ನಮ್ಮಲ್ಲಿ ಒಗ್ಗಟ್ಟು ಬರುತ್ತೆ ಆದ್ರಿಂದ ನಿಮ್ಮ ಮುಖಾಂತರ ನಾವೆಲ್ಲ ಒಂದಾಗಿ ಒಮ್ಮತದಲ್ಲಿ ತಮ್ಮ ಕೈ ಬಲಪಡಿಸ್ಬೇಕಂತ ನಾನು ತಮ್ಗೆ ಮನವಿ ಮಾಡ್ತಾ ಇದ್ದೇನೆ ಈಗ ಇದೇ ಸೋಮವಾರ ನಾವು ಹೋಗಿ ಕಮಿಷನರ್ಗೂ ಹಾಗೂ ಟ್ರಾಫಿಕ್ ಕಮಿಷನರ್ಗೂ ಮತ್ತೆ ನಮ್ಮ ಆರ್ ಒ ಕಮಿಷನರ್ಗೂ ಕೂಡ ಒಂದು ಮನವಿ ಪತ್ರವನ್ನ ಕೊಡೋದಾಗಿ ನಮ್ಮ ತೀರ್ಮಾನಿಸಲಾಗಿದೆ ಸರ್ ಆದ್ರಿಂದ ತಮ್ಮ ಬೆಂಬಲ ಕೂಡ ಈಗ ಬೇಕು ಅಂತ ನಾನು ತಮ್ಮಲ್ಲಿ ಕಲ್ಕಳಿಯಾಗಿ ನಾನು ಕೇಳ್ಕೊಂತ ಇದ್ದೇನೆ ಸರ್ ನಮಸ್ಕಾರ ಸರ್ ಬರಿಲ್ಲ ನನ್ಗೆ ಆ ಕಂಪನಿ ಆಮರಿಸ್ರು ಈ ಕಂಪನಿ ಆಮರಿಸಿದ್ರು ಅನ್ನೋದನ್ನ ಬಿಟ್ಟು ಒಮ್ಮತದ ಮೇಲೆ ಎಲ್ಲಾನು ಅಲ್ಲೊಂದ್ ಸಂಘ ಇಲ್ಲೊಂದ್ ಸಂಘ ಅವರೊಂದ್ ಲೀಡರ್ ಅವ್ರನ್ನ ಮುಂದೆ ಹೋಗ್ತಾರೆ ಇವ್ರ್ ಕಾಲೆಯಲ್ಲಿ ಅವ್ರನ್ನ ಕಾಲೆಯಲ್ಲಿ ಬಿಟ್ಟು ಒಮ್ಮತದ ಮೇಲೆ ಶಣ್ಮುಗಪ್ಪ ಅವರ ಕೈ ಬಲಪಡಿಸ್ಕೊಂಡು ಶಣ್ಮುಗಪ್ಪ ಅವರ ಮಾತಿನ ಮೇರೆಗೆ ಅರ್ಧ ರಾತ್ರಿನಲ್ಲಿ ಫೋನ್ ಮಾಡಿದ್ರು ಸಹ ಫೋನ್ ರಿಸೀವ್ ಮಾಡುವಂತ ವ್ಯಕ್ತಿ ಅವರು ಆದ್ದರಿಂದ ಅದನ್ನ ಕೈ ಬಲಪಡಿಸಿ ಕಮಿಷನರ್ಗಳ ಹತ್ರ ಹೋಗೋದಾಗಿರ್ಬೋದು ಸರ್ಕಾರದ ಮುಂದೆ ಹೋಗೋದಾಗಿರ್ಬೋದು ಎಲ್ಲೇ ಸಹ ಮುಷ್ಕರ ಅಂತ ಹೇಳಿದ್ರೆ ಇಲ್ಲಿ ನಮ್ಮ ನಲಮಂಗ್ಲ ಟೋಲ್ ಹತ್ರ ಮುಷ್ಕರ ಅಂತ ಹೇಳಿದ್ರೆ ಇಡೀ ಬೆಳಗಾಂ ಡಿಸ್ಟಿಕ್ ಗಂಟು ಮುಷ್ಕರ ನಾವು ಮಾಡಬಹುದು ಆದ್ರಿಂದ ತಮ್ಮೆಲ್ಲರಲ್ಲೂ ವಿನಂತಿ ಮಾಡ್ತಾ ಇದ್ದೇನೆ ಎಲ್ಲರೂ ಒಮ್ಮತದ ಮ್ಯಾಗೆ ಅಲ್ಲೊಂದು ಸಂಘ ಇಲ್ಲೊಂದು ಸಂಘ ಯಾವುದು ಬೇಕಾಗಿಲ್ಲ ನಮ್ಗೆ ಯಾರು ಕೆಲಸವನ್ನ ಮಾಡಿಕೊಡ್ತಾರೋ ಆ ಆ ಅದರಿಂದ ತಮ್ಮೆಲ್ಲ ಲಾರಿ ನಾನು ಒಂದು ವಿನಂತಿ ಮಾಡ್ತಾ ಇದ್ದೇನೆ ಅಲ್ಲೊಂದು ಅವನ ಯಾರೋ ಕಂಪನಿ ಅವನ್ ಕಾಸು ಕೊಟ್ಟಿಲ್ಲ ನನ್ಗೆ ಇಪ್ಪತ್ತು ಲಕ್ಷ ಇಲ್ಲಿ ಯಾವ್ದೋ ಒಂದು ಕಂಪನಿ ಇಪ್ಪತ್ತು ಲಕ್ಷ ಇದು ಕುಂದಕುರ್ತಗಳು ನನ್ನ ಹತ್ರ ಹೇಳ್ಕೊಂತೀರ ಅದೇ ರೀತಿ ಕೆಲಸ ಕಾರ್ಯಗಳನ್ನ ಮಾಡೋದಕ್ಕೆ ಮುಂದೆ ಬನ್ನಿ ಸ್ವಾಮಿ ಯಾಕೆ ನೀವು ಮುಂದೆ ಬರೋದಿಲ್ಲ ಈ ರೇಟಿನ ತರ ಹೆಚ್ಚು ಮಾಡ್ಬೇಕಂತ ಗ್ರೂಪ್ಗಳಲ್ಲಿ ಹೇಳ್ತೀರಾ ಯಾರ ಸಹ ಒಂದು ಮೀಟಿಂಗ್ ಬಂದಿದ್ದೀರಾ ನೀವು ಯಾರು ಸಹ ಬಂದಿಲ್ಲ ಆದ್ರಿಂದ ಇವತ್ತು ಹತ್ತ ಲಾರಿ ಮಡಗಿರೋ ಒಂದೊಂದು ಲಾರಿ ಬಂದಿದ್ದಾರೆ ಒಂದೊಂದು ಲಾರಿಗೆ ಬಂದು ಬೀದಿಗೆ ಬರುವಂತ ಪರಿಸ್ಥಿತಿ ಆಗಿದೆ ಆದ್ರಿಂದ ಸಮಸ್ಯೆಗಳನ್ನ ಸೃಷ್ಟಿ ಜಾಸ್ತಿ ಆಗ್ತಾ ಇದೆ ಕಮ್ಮಿ ಆಗ್ತಾ ಇಲ್ಲ ಇವತ್ತು ಶನಿವಾರ ಹನ್ನೊಂದು ಗಂಟೆಗೆ ಗಾಡಿ ಎತ್ತಿ ಎರಡು ಗಂಟೆಗೆ ನಿಲ್ಲಿಸ್ಬೇಕು ಅಂತ ಆದೇಶ ಮಾಡಿದ್ದಾರೆ ನಾವೆಲ್ಲ ಒಮ್ಮತದಾಗಿದ್ರೆ ಯಾಕೆ ಸಮಯ ತಡೆಯೋಕಾಗೋದಿಲ್ಲ ಅದೇ ರೀತಿ ಆಟೋದವರಿಗೆ ಅನ್ಯಾಯ ಆಯ್ತು ರ್ಯಾಪಿಡೋ ಬೈಕ್ ಬಂದಿದೆ ಸ್ವಾಮಿ ಅಂತ ಹೇಳ್ಬಿಟ್ಟು ಒಂದೇ ಒಂದು ಮುಷ್ಕರ ಇಶ್ಯೂ ಮಾಡಿದ್ರು ಕಮಿಷನರ್ ಹಾಕಿದ್ರು ರ್ಯಾಪಿಡೋ ಬೈಕ್ ರದ್ದಾಯ್ತು ಆಟೋ ಚಾಲಕರಿಗಿರೋ ಅಷ್ಟು ವ್ಯಾಲ್ಯೂ ಲಾರಿ ಮಾಲೀಕರಿಗಿಲ್ವಾ ಯಾಕೆ ಸ್ವಾಮಿ ಇವತ್ತು ಇಪ್ಪತ್ತೆಂಟು ಲಕ್ಷ ಇದ್ದಿದ್ದ ವಾಹನ ಐವತ್ತು ಲಕ್ಷಕ್ಕೆ ಬಂದಿದೆ ಐವತ್ತು ಲಕ್ಷ ಕೋಟಿ ಖರೀದಿ ಮಾಡ್ತೀರಾ ನಮ್ ಹಂಗ ಆಗೋದಕ್ಕೆ ನಿಮ್ಮ ಕೈಲಿ ಆಗೋದಿಲ್ವಾ ಆದ್ರಿಂದ ಯಾರಿಗಾದ್ರು ಬೇಜಾರಾಗಿದ್ರೆ ದಯವಿಟ್ಟು ಕ್ಷಮಿಸಿ ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ ಪ್ರತಿನಿತ್ಯ ನನ್ನ ಆಫೀಸ್ ಹತ್ರ ಬಂದು ಸುಮಾರು ಒಂದು ಮೂರ್ನಾಲ್ಕು ತಿಂಗಳಿಂದ ಇವತ್ತು ಒಮ್ಮತದಾಗ ಹೋಗೋಣ ಒಮ್ಮತದಾಗ ಹೋಗೋಣ ಅಂತ ಲಾರಿ ಮಾಲೀಕರಿಗೆ ಯಾರ್ಯಾರ ಅನ್ಯಾಯ ಆಗಿ ಯಾರ್ಯಾರು ನನ್ನ ಹತ್ರ ಫೋನ್ ಕರೆಗಳನ್ನ ಮಾಡಿ ನಾನು ತಿಳಿಸ್ತಾ ಇದ್ದೀರಾ ಅವ್ರಿಗೆಲ್ಲಾನು ನಾನು ಹೇಳ್ತಾ ಇದ್ದೀನಿ ನಮ್ಮ ಕೆಲಸ ಕಾರ್ಯಗಳು ತಮಗೆಲ್ಲರಿಗೂ ಇಷ್ಟ ಆಗಿದ್ರೆ ನಮ್ಮ ಕೈ ಬಲಪಡಿಸಿ ನಮ್ಮ ಕೈ ಜೋಡಿಸಿ ಶಣ್ಮುಗಪ್ಪ ಅವರನ್ನ ಅವ್ರ ನೇತೃತ್ವದಲ್ಲಿ ಕೆಲಸ ಕಾರ್ಯವನ್ನ ನಿರ್ವಹಿಸೋಣ ಏನೇನ್ ಮಾಡಿದೀವಿ ಅಂತ ಹೇಳ್ತೀವಿ ನೋಡಿ ಸ್ವಾಮಿ ಲಾರಿನಲ್ಲಿ ಪ್ಯಾನಿಕ್ ಬಟನ್ ಬಂತು ಲೈಫ್ ಟ್ಯಾಕ್ಸ್ ವಿಚಾರ ಬಂತು ಜಿ ಪಿ ಆರ್ ಎಸ್ ಅಳವಡಿಸ್ಬೇಕಂತ ಬಂತು ಏನ್ ಸ್ವಾಮಿ ಇದು ನಮ್ಮ ಯಾವ್ದು ಪ್ಯೂರ್ ಕೋಡ್ ಪ್ಯೂ ಕೋಡ್ ಆಗ್ಬೇಕಾಗಿತ್ತು ಇವೆಲ್ಲ ರದ್ದು ಮಾಡಿಸಿದೀವಿ ಇದೆಲ್ಲ ಸರ್ಕಾರದ ಮಟ್ಟದಲ್ಲಿ ಮಾತಾಡಿ ಡೆಲ್ಲಿ ಗಂಟೆ ಹೋಗಿ ಇಲ್ಲಿಂದ ಡೆಲ್ಲಿ ಗಂಟೆ ಹೋಗಿ ಕೇಸ್ ಇಪ್ಪತ್ತು ಲಕ್ಷ ಕಟ್ಟಬೇಕು ಐವತ್ತು ಲಕ್ಷ ಕಟ್ಟಬೇಕು ಅಂತ ಸರ್ಕಾರ ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಗಂಟ ಹೋಗಿ ನಮ್ಮ ಜಿ ಆರ್ ಶಣಗಪ್ಪ ಅವರು ಕೇಂದ್ರ ಸರ್ಕಾರದಿಂದ ಜೊತೆ ಮಾತಾಡಿ ಅದನ್ನ ರದ್ದು ಮಾಡಿಸಿದೀವಿ ರನ್ ಕೇಸ್ ಅಂದ್ರೆ ಯಾರು ಚಾಲಕರು ಮುಂದೆ ಬರ್ತಾ ಇರಲಿಲ್ಲ ಎಲ್ಲಾ ಚಾಲಕರು ನನಗೆ ಫೋನ್ ಮಾಡಿ ಸಂಪರ್ಕ ಮಾಡೋರು ಸಮಯ ನನಗೆ ಎಣ್ಣೆ ಕೊಡ್ತಾ ಇಲ್ಲ ರನ್ ಕೇಸ್ ಹಾಕ್ಬಿಟ್ರೆ ಆರು ಲಕ್ಷ ಕಟ್ಟು ಹತ್ತು ಲಕ್ಷ ಕಟ್ಟು ಅಂತ ಹೇಳೋರು ಆದ್ರಿಂದ ಈ ಕೆಲಸ ಕಾರ್ಯಗಳನ್ನ ಯಾರ್ಯಾರು ಮಾಡ್ತಾ ಇದ್ದಾರೆ ಅವ್ರನ್ನ ಗುರ್ತಿಸಿ ಅವ್ರ ಕೈ ಬಲಪಡಿಸಿ ನಮ್ಮ ಲಾರಿ ಮಾಲೀಕರಿಗೆಲ್ಲಾನು ಒಳ್ಳೇದಾಗೋದನ್ನ ಬಯಸೋಣ ಆದ್ರಿಂದ ತಮ್ಮೆಲ್ಲರ ಮುಖಾಂತರ ಕೇಳ್ಕೊಳ್ಳೋದ್ ಇಷ್ಟೇನೆ ನಮ್ಮ ಒಮ್ಮತದ ಮ್ಯಾಗೆ ರೇಟ್ ಆಗಲಿ ರೇಟ್ ಇನ್ಕ್ರಿಮೆಂಟ್ ಆಗೋದಾಗಲಿ ಈ ಜೆ ಸಿ ಪಿ ರೇಟ್ ಆಗಿರ್ಬೋದು ಮಿಷಿನ್ ರೇಟ್ ಆಗಿರ್ಬೋದು ಈ ಧೂಟಿದು ನಾವೇನು ಬಾಡಿಗೆ ದಿನ ಬಾಡಿಗೆ ಕಳಿಸ್ತೀವಿ ಅದನ್ನು ಬಾಡಿಗೆದಾಗಿರ್ಬೋದು ನಾವು ಏನು ಲೋಡಿನ ದರ ಆಗಿರ್ಬೋದು ಆ ಲೋಡಿನ ದರ ಕೂಡ ಹೆಚ್ಚಳ ಮಾಡೋದಕ್ಕೆ ಒಮ್ಮತದ ಮ್ಯಾಗೆ ನಾವೆಲ್ಲ ಒಗ್ಗಟ್ಟಾಗಿದ್ರೆ ಮಾತ್ರ ಇದೆಲ್ಲ ಸಾಧ್ಯ ಮಾಡೋದಕ್ಕಾಗದ್ದೇ ನಾವು ಸರ್ಕಾರದನ್ನ ಸರ್ಕಾರಕ್ಕೆ ಬಿಸಿ ಮುಡಿಸ್ಬೇಕಾದ್ರೆ ನಾವು ಒಮ್ಮತದಾಗಿರಬೇಕು ಒಂದಾಗಿರ್ಬೇಕು ಆದ್ರಿಂದ ಈ ವಿಡಿಯೋ ಮುಖಾಂತರ ತಮ್ಮೆಲ್ಲರಲ್ಲೂ ನಾನು ಕೇಳ್ಕೊಳ್ಳೋದಿಷ್ಟೇನೆ ಒಂದಾಗಣ ನಾವೆಲ್ಲ ನಾವೆಲ್ಲ ಸೇರಿ ಒಂದು ಅಣ್ಣ ತಮ್ಮಂದಿರ್ತಾರ ಹೋಗೋಣ ಅವನ ಯಾರ ಮುಂದೆ ಹೋಗ್ತಾನೆ ಇವನ್ ಜೊತೆ ಯಾಕೆ ಹೋಗ್ಬೇಕು ಅವನ ಜೊತೆ ಯಾಕೆ ಹೋಗ್ಬೇಕು ಇವೆಲ್ಲ ಪಕ್ಕಕ್ಕಿಟ್ಟು ಒಮ್ಮತದ ಮೇಲೆ ನಾವೆಲ್ಲ ಒಗ್ಗಟ್ಟಾಗಿ ಒಂದು ಸರ್ಕಾರಕ್ಕೆ ಬಿಸಿ ಮುಟ್ಟಿಸೋ ಕೆಲಸವನ್ನ ನಾವು ಮಾಡೋಣ ಇಪ್ಪತ್ತೆಂಟು ಲಕ್ಷ ಇತ್ತು ವಾಹನ ಇವತ್ತು ಐವತ್ತು ಲಕ್ಷ ಆಗಿದೆ ಅದೇ ರೀತಿ ಬಿಡಿಭಾಗಗಳು ಗಾಡಿದು ವಾಹನದ್ದು ಬಿಡಿ ಭಾಗಗಳಾಗಿರ್ಬಹುದು ಟೈರ್ ದರ ಆಗಿರ್ಬೋದು ಎಲ್ಲ ಕೂಡ ಹೆಚ್ಚಾಗಿದೆ ಡ್ರೈವರ್ ರೇಟ್ ಹೆಚ್ಚಾಗಿದೆ ನಾವು ಸಿಂಗಲ್ ಗಾಡಿ ಮಡಗಿರೋ ಸಿಂಗಲ್ ಲಾರಿ ಮಾಲೀಕರು ರೋಡ್ ಬರೋಂಥ ಪರಿಸ್ಥಿತಿ ಆಗಿದೆ ತಿಂಗಳಿಗೆ ಇ ಎಮ್ ಐ ಕಟ್ಟಕ್ ಆಗ್ತಾ ಇಲ್ಲ ಇದೇ ಇಲ್ಲೇ ನೋಡಿ ಮನವಿ ಪತ್ರಗಳು ನನ್ನ ಹತ್ರ ಸುಮಾರು ಇದಾವೆ ಇಂಥ ಮನವಿ ಪತ್ರಗಳು ಸುಮಾರು ನನ್ನ ಕೈಯಲ್ಲಿ ಇದಾವೆ ಆದ್ರಿಂದ ನಾನು ನನ್ನ ಕೈಯಲ್ಲಿ ಅಷ್ಟು ಅಷ್ಟೋರೀಗ ಹತ್ತತ್ತು ಲಾರಿ ಮಡಗಿದ್ರು ಇದೇ ನಮ್ಮ ಸ್ನೇಹಿತರು ಒಬ್ರು ಅವ್ರ ಹೆಸರು ಹೇಳೋಕ್ ಇಷ್ಟಪಡೋದಿಲ್ಲ ನಾಲ್ಕು ಕಂತ ಇ ಎಮ್ ಐ ಕಟ್ಟಿರಲಿಲ್ಲ ಏನಕ್ಕೂ ಇಲ್ಲ ಅಂತ ಅವ್ರ ಗಾಡಿ ಸೀಸ್ ಮಾಡಿದ್ರು ಬ್ಯಾಂಕ್ ಅವರು ಒಂದೇ ಒಂದು ಕರೆ ಮಾಡಿದೆ ನಮ್ಮ ಜಿ ಆರ್ ಶಣ್ಣುಗಪ್ಪ ಅವ್ರ ಗಮನಕ್ಕೆ ತಂದು ಒಂದೇ ಒಂದು ಫೋನ್ ಕರೆ ಮಾಡಿದೆ ನಾ ಎರಡು ಕಂತಲ್ಲಿ ಕಟ್ ಕಟ್ಟಿಸ್ತೀನಿ ಬಿಡ್ಬೇಕು ವಾಹನವನ್ನ ಅಂತ ಹೇಳಿದ ತಕ್ಷಣ ಆ ವಾಹನವನ್ನ ರಿಲೀಸ್ ಮಾಡಿದ್ರು ಯಾಕೆ ರಿಲೀಸ್ ಮಾಡಿದ್ರು ನಾವು ಯಾಕಂದ್ರೆ ಜಿ ಆರ್ ಶಣ್ಣುಗಪ್ಪ ಅವ್ರ ಕೈಯಲ್ಲಿ ಅವ್ರ ಜೊತೆಗಿದ್ದೀವಿ ಆದ್ದರಿಂದ ನಾವೆಲ್ಲಾ ಕೂಡ ಒಂದು ವಾಹನ ಬಿಡಿಸ್ಬೇಕಂದ್ರೂ ಕೂಡ ಒಂದು ಯಾವುದೋ ಒಂದು ಕಾ ದುಡ್ಡು ಬರದೇ ಇರೋವಾಗ ಆ ನಾವು ಒಗ್ಗಟ್ಟಾಗಿದ್ರೆ ಮಾತ್ರ ಅವೆಲ್ಲ ಸಾಧ್ಯ ಆಗುತ್ತೆ ಆದ್ರಿಂದ ಈ ವಿಡಿಯೋ ಮಾಡೋ ಉದ್ದೇಶ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಒಮ್ಮತದ ಮೇಲೆ ನಮ್ಮ ಗ್ರೂಪ್ನ ನಮ್ಮ ಯೂನಿಯನ್ ಅನ್ನ ನಮ್ಮ ಅಸೋಸಿಯೇಷನ್ ಅನ್ನ ಬಲಪಡಿಸೋಣ ಅಂತ ತಮ್ಮೆಲ್ಲರಿಗೂ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ ನಮಸ್ಕಾರ